ಹೊಸ ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ PRANK KANNADIGA. ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂದರೆ, ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಂಗಿದ್ರೆ ನಿಮಗೆ ಈ ಟಿಪ್ಸ್ ಎಲ್ಲ ಯೂಸ್ ಆಗ್ಬೋದು, ವರ್ಕೌಟ್ ಆಗ್ಬೋದು, ಇಲ್ಲ ನಿಮ್ಗೆ ಇಷ್ಟ ಆಗ್ಬೋದು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಕ್ಕೆ. ಇದನ್ನ ಫುಲ್ಲಾಗಿ ನೋಡಿ, ಇದು 8ರಿಂದ 10 ನಿಮಿಷ ಇರುತ್ತೆ. ಇವಾಗ ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು 2022ರಲ್ಲಿ ಸ್ಟಾರ್ಟ್ ಮಾಡಿದ್ದು. ಅವಾಗ ನನ್ನ ಆಸೆ ಏನಿತ್ತು ಗೊತ್ತಾ, ಜನರಿಗೆ ರೀಚ್ ಆಗಬೇಕು, ಜನರು ಇಷ್ಟಪಡಬೇಕು, 100K ಆಗಿದ್ದೆ ನಾನು ಸಿಲ್ವರ್ ಬಟನ್ ತೊಗೋಬೇಕಂತ. ಯಾಕಂದರೆ ಬೇರೆ ಯೂಟ್ಯೂಬರ್ ನೋಡಿದ್ದೆ, ನಾನು ಅದು ತೊಗೋಬೇಕಂತ ಒಂದು ಆಸೆ ಇತ್ತು. ಅದು ನನಗೆ 2024ರಲ್ಲಿ ಸಿಕ್ತು. ಅದ್ರ ಮೇಲೆಲ್ಲ ಆಸೆ ಹೋದ್ಮೇಲೆ ಇನ್ನೇನು ಬಿಡು, ಯೂಟ್ಯೂಬಲ್ಲಿ ನಾವು ಕ್ಲಿಕ್ ಆಗಲ್ಲ, ನಮ್ಗೆ ಅದೆಲ್ಲ ಬರಲ್ಲ ಅಂದಾಗ ನನಗೆ ಒಂದೇ ಒಂದು ವೀಡಿಯೋಯಿಂದ ನನಗೆ ಸಿಲ್ವರ್ ಬಟನ್ ಬಂದಿದ್ದು. ಇದನ್ನ ಓಪನ್ ಮಾಡಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇದು ಬರೀ 28 ಸೆಕೆಂಡ್ ವೀಡಿಯೋಗೆ ಈ ಸಿಲ್ವರ್ ಬಟನ್ ನನಗೆ ಬಂದಿದ್ದು. ಆ ವಿಡಿಯೋ ಎಷ್ಟು ರೀಚ್ ಆಯಿತು, ಹೆಂಗ್ ರೀಚ್ ಆಯಿತು, ಅದಕ್ಕೆ ಎಷ್ಟು ದುಡ್ಡು ಬಂತ ಅಂತ ತಿಳಿಸ್ಕೊಡ್ತೀನಿ. ಆದಷ್ಟು ಈ ವಿಡಿಯೋ ಯಾರು ನೋಡ್ತಾ ಇದ್ರೆ ದಯವಿಟ್ಟು ನೀವೇ ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೇಕು ಅನ್ಕೊಂಡ್ರೆ ಓಪನ್ ಮಾಡಿ, ಧಾರಾಳವಾಗಿ ಓಪನ್ ಮಾಡಿ. ಯಾಕಂದರೆ ಲಕ್ಷಾಂತರ ರೂಪಾಯಿ ಆಮೇಲೆ ಕೋಟಿ ಕೋಟಿ ದುಡಿತವ್ರೆ ಯೂಟ್ಯೂಬಲ್ಲಿ. 99% ಜನ ಒಂದು ಕೆಲಸನ ಬಿಟ್ಟು ಇದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅದೇ ರೀತಿ ಅವ್ರು ಕಂಟೆಂಟ್ ಕೊಡ್ತವ್ರೆ, ಹಾಗೆ ಅರ್ನಿಂಗ್ಸು ಮಾಡ್ತಾರೆ, ಅದರಲ್ಲೇನು ಮೋಸ ಇಲ್ಲ. ಇವಾಗ ನಾನು ಎಲ್ಲ ಕೆಲಸ ಬಿಟ್ಟು ಯೂಟ್ಯೂಬ್ ಮೇಲೆ ಡಿಪೆಂಡ್ ಆಗಿದ್ದೀನಿ ಹಾಗೂ ಇನ್ಸ್ಟಾಗ್ರಾಮ್ ಮೇಲೆ ಡಿಪೆಂಡ್ ಆಗಿದ್ದೀನಿ. ಫುಲ್ ಡಿಪೆಂಡ್ ಆಗಿಲ್ಲ. ಹಾಗೆ ಒಂದು 1 ವರ್ಷ 1.5 ವರ್ಷ ತಿಂಗಳಾಯಿತು. ಒಂದು ವರ್ಷ ಕರೆಕ್ಟಾಗಿ ಕಂಟಿನ್ಯೂಸ್ ಆಗಿ ಕರ್ನಾಟಕ ಟ್ರಿಪ್ ಮಾಡಿದೆ. ಆಮೇಲೆ IPL ಟೈಮಲ್ಲಿ ಆ ಸ್ಟೇಟ್ಗೆಲ್ಲ ಓಡಾಡಿದೆ. ಇವಾಗ ಪ್ರೆಸೆಂಟ್ ಕರ್ನಾಟಕದಲ್ಲಿ ಬಂದು ಇವಾಗ ಯೂಟ್ಯೂಬ್ ಮೇಲೆ ಫೋಕಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಪ್ರಸ್ತುತ ಬೆಂಗಳೂರಲ್ಲಿದ್ದೀನಿ. ಇನ್ಮೇಲೆ ನಮ್ಮ ಚಾನಲಲ್ಲಿ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ಕೊಂಡು ಹೋಗ್ತೀನಿ ನಾನು. ಜನರ ಮೇಲೆ ಪ್ರ್ಯಾಂಕ್ ಮಾಡೋದಂದ್ರೆ ನಂಗೆ ತುಂಬ ಇಷ್ಟ, ಅದಕ್ಕೆ PRANK KANNADIGA ಅಂತ ಇಟ್ಕೊಂಡಿದ್ದು. ಇನ್ಮೇಲೆ ಅದನ್ನೇ ಮಾಡೋದು. ಆಮೇಲೆ ಚಾಲೆಂಜ್ ವೀಡಿಯೋ, ಇವೆರಡನ್ನ ನಾನು ಟ್ರೈ ಮಾಡ್ತೀನಿ. ಅದು ಬಿಟ್ಟು ಮೂರನೇದೇನೆಂದರೆ ಯಾವ್ದನ್ನ ವಿಶೇಷ ಪ್ಲೇಸಿಗೆ ಹೋದರೆ ಅಲ್ಲಿ ಬ್ಲಾಗ್ ಮಾಡಿ ಹಾಕ್ತೀನಿ. ಆದರೆ ಎರಡು ಮಾತ್ರ ಪಕ್ಕ ಮಾಡೇ ಮಾಡ್ತೀನಿ. ಒಂದು ಪ್ರ್ಯಾಂಕು, ಒಂದು ಚಾಲೆಂಜು, ಇವೆರಡು ಮಾಡೇ ಮಾಡ್ತೀನಿ. ಇನ್ಮೇಲೆ ಆದಷ್ಟು ಬೇಗ ಬೇಗನೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾರಾದರೂ ಹೊಸೊಬ್ರು ನೋಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇನ್ನು ಮುಂದಿನ ದಿನದಲ್ಲಿ 100% ಎಂಟರ್ಟೈನ್ಮೆಂಟ್ ಕೊಡ್ತೀನಿ. ಯಾಕಂದರೆ ಪಬ್ಲಿಕ್ ಪ್ಲೇಸ್ಗೆ ಹೋಗೋದಂದರೆ ತುಂಬ ರಿಸ್ಕು, ಅವ್ರನ್ನ ಹೋಗಿ ಅವ್ರಿಗೆ ಮೇಲೆ ಪ್ರ್ಯಾಂಕ್ ಮಾಡೋದಂದ್ರೆ ತುಂಬ ಕಷ್ಟ. ಅದನ್ನ ಮುಂದಿನ ದಿನದಲ್ಲಿ ಮಾಡೋಣ. ಸದ್ಯಕ್ಕೆ ಇವಾಗ ಈ ಸಿಲ್ವರ್ ಬಟನ್ನ ಓಪನ್ ಮಾಡೋಣ. ಆಲ್ರೆಡಿ ನಾನು ಓಪನ್ ಮಾಡಿದ್ದೀನಿ, ಜಸ್ಟ್ ನಿಮಗೆ ತೋರ್ಸೋಕ್ಕೆ. ನೋಡಿ, ಈ ಥರ ಒಂದು ಲೆಟ್ರ್ ಬರುತ್ತೆ. ಇದೊಂದು ಫೋಟೋ ಹೊಡೆದು ಹಾಕ್ತೀನಿ, ಯಾರಾದರೂ ಓದಂಗಿದ್ರೆ ಓದಿ, ಸೈಡಲ್ಲಿ ಬರುತ್ತೆ. ನಮಗೆ ಬಂದಿದ್ದು ಇವಾಗ 1 ಲಕ್ಷಕ್ಕೆ 1 ಮಿಲಿಯನ್ ಆದರೆ ಇದು, ಆಮೇಲೆ ಇದು 20 ಮಿಲಿಯನ್ ಆದರೆ ಅಂದ್ಕೊಂಡಿದ್ದೆ ನಾನು, ಗೊತ್ತಿಲ್ಲ. ಸದ್ಯಕ್ಕೆ ಇದನ್ನೆಲ್ಲ ಒಳಗಡೆ ಇಕ್ಕೆ ಇವಾಗ ಸಿಲ್ವರ್ ಬಟನ್ ತೋರ್ಸೋಣ. ಟನ್ ಟಡಡನ್. ಇದು ಹೇಳ್ಬೇಕಂದ್ರೆ ಎಷ್ಟೋ ಜನಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಕನಸು, ಅದ್ರಲ್ಲಿ ನಂದು ಫುಲ್ ಆಗಿದೆ. ಏನಿದ್ರು 1 ಲಕ್ಷ ಆಯಿತು. ಇವಾಗ ನೆಕ್ಸ್ಟ್ 1 ಮಿಲಿಯನ್ಗೆ ಗೋಲ್ಡನ್ ಸಿಲ್ವರ್ ಬಟನ್ ತೊಗೋಬೇಕು. ನೋಡಿ ಹೇಗಿದೆ. ಲಾಸ್ಟ್ ಟೈಮ್ ಇದನ್ನ ನಾನು ಕರ್ನಾಟಕ ಟ್ರಿಪ್ಪಲ್ಲಿ ಇದ್ದಾಗ ತೊಗೊಂಡಿದ್ದು. ಅವಾಗ ಸಮುದ್ರದಲ್ಲೆಲ್ಲ ಬಿಸಾಕಿದ್ದೆ ವೀಡಿಯೋ ಮಾಡೋಕ್ಕೆ. ಬಿಸಾಕಿದ್ರೆ ಆ ರೇಂಜಿಗೆ ಬಿಸಾಕಿಲ್ಲ, ಮತ್ತೆ ಕೈಗೆ ಬಂತು ಆ ಥರ ಇಟ್ಕೊಂಡಿದ್ದೆ.
ನೋಡಿ, ಇಲ್ಲಿ 1 ಲಕ್ಷ ಅಂತ subscribers ಹಾಕಿದ್ದಾರೆ. ಆಮೇಲೆ ನಮ್ಮ ಹೆಸರನ್ನು ಕೊಟ್ಟಿದ್ದಾರೆ PRANK KANNADIGA ಅಂತ. ಇದು 100% ಹೇಳ್ಬೇಕಂದ್ರೆ ಯೂಟ್ಯೂಬ್ ಚಾನಲ್ ಯಾರು ಓಪನ್ ಮಾಡ್ತಾರೋ ಫಸ್ಟ್ ಕನಸಿರುತ್ತೆ ಇದನ್ನ ತೊಗೋಬೇಕಂತ. ಯಾಕಂದರೆ ಅಷ್ಟು ಲುಕ್ ಕಾಣ್ತಾ ಇರುತ್ತೆ, ಬೇರೆಯವ್ರ ಹತ್ರ ನೋಡಿದಾಗ ನಾವು ತೊಗೋಬೇಕನ್ಸುತ್ತೆ. ಕೊನೆಗೂ ನನಗೇನು ಶಾಕ್ ಆಗಿದೆ ಅಂದರೆ ಬರೀ 28 ಸೆಕೆಂಡ್ ವೀಡಿಯೋದಲ್ಲಿ ಈ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಏನೋ ಆ ವಿಡಿಯೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ, ಇನ್ಸ್ಟಾಗ್ರಾಮಲ್ಲಿ ಮಿಲಿಯನ್ ಗಟ್ಟಲೆ ಹೋಯ್ತು, ಅದನ್ನೇ ತೆಗೆದು ಯೂಟ್ಯೂಬಲ್ಲಿ ಹಾಕಿದೆ, ಅದೇ ಕ್ಲಿಕ್ ಆಗ್ಬಿಡ್ತು ಯೂಟ್ಯೂಬಲ್ಲಿ 13 ಮಿಲಿಯನ್. ಅದನ್ನ ನಿಮ್ಗೆ ತೋರಿಸ್ತೀನಿ. ಹಾಗೆ ಅದಕ್ಕೂ ಒಳ್ಳೆ ದುಡ್ಡು ಬಂತು ನನಗೆ ಆ ಟೈಮಲ್ಲಿ, ತುಂಬ ಯೂಸ್ ಆಯ್ತು ನನಗೆ. ಸದ್ಯಕ್ಕೆ ನೋಡಿ, ಆದಷ್ಟು ಬೇಗ ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ರೆ ತೊಗೊಳ್ಳಿ. ಈ ಥರ ವಿಡಿಯೋ ನೆಕ್ಸ್ಟ್ ನಾನು ಮಾಡಲ್ಲ. ಇದು ಒಂದು ಸಿಲ್ವರ್ ಬಟನ್ ತೊಗೋಬೇಕು, ನಿಮಗೆ ತೋರಿಸ್ಬೇಕಂತ ಈ ವಿಡಿಯೋ ಮಾಡಿದ್ದು. ನೋಡೋಣ ಇವಾಗ ಸದ್ಯಕ್ಕೆ ಕರೆಕ್ಟಾಗಿ ನೋಡ್ಕೊಂಬಿಡಿ, ನೀವು ತೊಗೋಬೇಕು. ಇವಾಗ ವಿಷಯಕ್ಕೆ ಬರೋಣ. ನಮ್ಗೆ ಎಷ್ಟು subscribers ಇದ್ದಾರೆ ಅಂದರೆ 1,56,000 ನಾನು ನೋಡಿದಾಗ. ಇವಾಗ ಪ್ರೆಸೆಂಟ್ ಇರೋದು ಅಷ್ಟೇ. ನೋಡೋಣ ಇವಾಗ ಇಷ್ಟು ದಿನದಲ್ಲಿ ನನಗೆ ಬಂದಿದ್ದು ಎಷ್ಟು ರೂಪಾಯಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಜಾಸ್ತಿ ಏನು ಬಂದಿಲ್ಲ, ನಾನು ಖರ್ಚು ಮಾಡಿದಷ್ಟು ಬಡ್ಡಿಗೆ ಹೋಗಿದೆ ಈ ದುಡ್ಡೆಲ್ಲ. ಯಾಕಂದರೆ ಮೈಕು, ಕ್ಯಾಮ್ರಾ, ಆಮೇಲೆ ಟೈಮು, ಅಲ್ಲಿಂದ ಇಲ್ಲಿಗೆ ಹೋಗೋದು ವೀಡಿಯೋಸು, ನಾವು ಪ್ರ್ಯಾಂಕ್ ಮಾಡ್ಬೇಕಂದ್ರೆ ರಿಸ್ಕು. ಇವಾಗ ಸಿಲ್ವರ್ ಬಟನ್ನ ಒಳಗಡೆ ಇಕ್ಕಿದ್ದಾಯಿತು ಅಂದರೆ ಆ ವಿಡಿಯೋನ ತೋರಿಸ್ತೀನಿ ನೋಡಿ. ಮಾಡೋಣ ಇವಾಗ ಆ ವಿಡಿಯೋ ಎಷ್ಟು ವ್ಯೂಸ್ ಹೋಯ್ತು, ಎಷ್ಟು ರೂಪಾಯಿ ಬಂತು, ಹಾಗೆ ಎಷ್ಟು subscribers ಬಂದ್ರು ಅಂತ ತಿಳ್ಕೊಳ್ಳೋಣ. ಫಸ್ಟ್ ನಮ್ಮ YT studio app open ಮಾಡ್ತೀನಿ, ಯಾಕಂದರೆ ನಿಮ್ಗೆ ಇಲ್ಲಿ ಸೈಡ್ ಸ್ಕ್ರೀನ್ ಕಾಣಿಸ್ತಾ ಇರುತ್ತೆ. ಇವಾಗಿರೋದು 1,57,000 subscribers, 523 ಜನ. ಇನ್ನೊಂದೇನೆಂದರೆ ಶಾರ್ಟ್ಸ್ ವೀಡಿಯೋಕ್ಕಿಂತ ಲೆಂತ್ ವೀಡಿಯೋ ಚೆನ್ನಾಗಿ ಹೊಡೆದ್ರೆ ಅದಕ್ಕೂ ಒಳ್ಳೆ ದುಡ್ಡು ಬರುತ್ತೆ. ಇವಾಗ ಶಾರ್ಟ್ಸಲ್ಲಿ ಹೋಗೋಣ. ಇಲ್ಲಿ ಫಸ್ಟಲ್ಲಿ ಇದೆಯಲ್ಲ 13 ಮಿಲಿಯನ್, ಈ ವಿಡಿಯೋಗೆ ನನಗೆ ಬಂದಿದ್ದು ಸಿಲ್ವರ್ ಪ್ಲೇ ಬಟನ್. ನೋಡಿ ಇಲ್ಲೇ ಇದೆ subscribers 91,100. ನೋಡಿ ಈ ವಿಡಿಯೋಗೆ 13 ಮಿಲಿಯನ್ ಹೋಗಿದ್ದು, ಈ ವಿಡಿಯೋಗೆ subscribers ಬಂದಿದ್ದು 91,100 ಜನ. ಅದಕ್ಕೆ ಅರ್ನಿಂಗ್ಸ್ ಬಂದ್ಬಿಟ್ಟು 8,300 ರೂಪಾಯಿ. ಅದು ಬಿಟ್ಟು ನಾನು ಇಷ್ಟು ದಿನದಲ್ಲಿ ಯೂಟ್ಯೂಬಿಂದ ಎಷ್ಟು ಕಾಸು ತೊಗೊಂಡಿದ್ದೀನಿ ಅಂದರೆ, ಇವಾಗ 2 ಪೇಮೆಂಟ್ ತೊಗೊಂಡಿದ್ದೀನಿ, ಇನ್ನೊಂದು ಪೇಮೆಂಟ್ ಲಾಸ್ಟ್ ಬರಬೇಕು, ಇದು ಇನ್ನೂ ಪೆಂಡಿಂಗಲ್ಲಿದೆ. ಹಂಗಂದರೆ ನಾನು ಯಾವುದೇ ರೀತಿ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ವೀಡಿಯೋ ಅಪ್ಲೋಡ್ ಮಾಡಿದರೆ ರೀಚ್ ಸಿಕ್ಕರೆ ಖಂಡಿತ ಅರ್ನಿಂಗ್ಸ್ ಬಂದೇ ಬರುತ್ತೆ. ಲಾಸ್ಟ್ ಟೈಮಲ್ಲಿ ಸೆಪ್ಟೆಂಬರಲ್ಲಿ, ಆಮೇಲೆ ನವಂಬರಲ್ಲಿ ನಾನು ತೊಗೊಂಡಿದ್ದು. ಫಸ್ಟು ಸೆಪ್ಟೆಂಬರಲ್ಲಿ $147, ಆಮೇಲೆ ನವಂಬರಲ್ಲಿ $113. ಇದೆರಡೇ ನನ್ನ ಹತ್ರ ಪೇಮೆಂಟ್ ಆಗಿದ್ದು. ಎರಡೇ ಪೇಮೆಂಟ್ ಬಂದಿದ್ದು ನನಗೆ. ಇವಾಗ ಬಂದರೆ ಮೂರನೇ ಪೇಮೆಂಟು.
ಇಷ್ಟೇ ನನಗೆ ಯೂಟ್ಯೂಬಿಂದ ಬಂದಿದ್ದು. ಅದೊಂದು ವೀಡಿಯೋಯಿಂದ ನನಗೆ ಬಂದಿದ್ದು subscribers. ಒಟ್ಟಿನಲ್ಲಿ ಸಿಲ್ವರ್ ಬಟನ್ ತೊಗೊಂಡೆ. ಕೊನೆಗೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು 1 ಲಕ್ಷ subscribers ಆಗಬೇಕು, ಸಿಲ್ವರ್ ಬಟನ್ ತೊಗೋಬೇಕಂತ ಒಂದು ಆಸೆ ಇತ್ತು. ಇವಾಗ ಅದಾಯಿತು. ಇವಾಗ ನೆಕ್ಸ್ಟ್ 1 ಮಿಲಿಯನ್ ಆಗಬೇಕು, ಅವಾಗ ಒಂದು ಬರುತ್ತೆ. ನೋಡೋಣ, ಆದಷ್ಟು ಬೇಗ ಅದನ್ನು ಮಾಡೋಣ. ಇನ್ನು ಮುಂದಿನ ದಿನದಲ್ಲಿ ಆದಷ್ಟು ಈ ಚಾನಲಲ್ಲಿ ಪ್ರ್ಯಾಂಕ್ ವೀಡಿಯೋಸು ಹಾಗೂ ಚಾಲೆಂಜ್ ವೀಡಿಯೋಸ್ ಖಂಡಿತ ಹಾಕಿ ಹಾಕ್ತೀನಿ. ಆದಷ್ಟು ಬೇಗ ನನಗೆ ಯಾರನ್ನ ಸಾಥ್ ಸಿಕ್ಕರೆ ಖಂಡಿತ ಮಾಡೇ ಮಾಡ್ತೀನಿ. ನೆಕ್ಸ್ಟ್ ತಿಂಗಳಿಂದ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನು ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾರೆ, ನಿಮ್ಮ ಹತ್ರ ಏನಾರ ಒಳ್ಳೊಳ್ಳೆ ಕಂಟೆಂಟ್ ಇದ್ದರೆ 100% ಓಪನ್ ಮಾಡಿ. ಯೂಟ್ಯೂಬಲ್ಲಂತೂ ಮೋಸ ಇಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ಬೋದು, ಓದ್ತಾ ಓದ್ತಾ ಈಸಿ ಆಗುತ್ತೆ. ಒಂದು ಅರ್ನಿಂಗ್ಸ್ ಬಂದಿದ್ದಿಲ್ಲ, ಒಂದೆರಡು ಅರ್ನಿಂಗ್ಸ್ ಬಂದಿದ್ದು ನಿಮಗೂ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ. ಆದಷ್ಟು ನಿಮ್ಮ ಹತ್ರ ಏನೋ ನಾವು ಕ್ರಿಯೇಟಿವಿಟಿ ಐಡಿಯಾಸ್ ಇದ್ದರೆ ಓಪನ್ ಮಾಡಿ, ಒಳ್ಳೆಯದಾಗಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಹೊಸ ವಿಡಿಯೋ ಜೊತೆ. Tata, bye bye, take care.